ಬಾ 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 ಬಾ.
ಎಲ್ಲಿ ಮಧ್ಯಾಹ್ನ ಬಂದ ಚಂದ್ರ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವೆಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಟೈಮ್ ಇದ್ರೆ ಏಳು ಗಂಟೆ ಆಗೈತೆ ನೋಡ್ರಿ. ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ದು, ಎದ್ದು ಮುಖ ಎಲ್ಲ ತಕ್ಕೊಂಡು ಯೋಗ ಮುಗಿಸ್ಬಿಟ್ಟು ಮತ್ತೀಗ ಎಲ್ಲ ಕೆಲಸ ಮುಗಿಸಿ ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಈಗ ಜೀರಿಗೆ ಮತ್ತು ದಾಲ್ಚಿನ್ನಿ ಹಾಕಿಬಿಟ್ಟು ನೀರನ್ನು ಕುದಿಸಿಟ್ಟಿದ್ದೆ. ಅದನ್ನ ಕುಡಿದ್ಬಿಟ್ಟನೆ ಜಳಕಕ್ಕೆ ಹೋದ್ರೈತಂತ ಕುಡಿಯಾಕಂತೀನಿ ನೋಡ್ರಿ. ಅಂದ್ರೆ ಚಾದ ಬದಲಿ ಇದನ್ನೇ ಒಂದು ಗ್ಲಾಸ್ ಕುಡಿದ್ಬಿಟ್ರೆ ಬೆಸ್ಟ್ ಅಂತ ಅನ್ಸುತ್ತೆ. ಆದ್ರೆ ಕುಡಿಯಾಕೆ ಇಷ್ಟ ಆಗಂಗಿಲ್ಲ ರೀ, ಅಂದರೆ ಸ್ವೀಟು ಇರಂಗಿಲ್ಲ ಮತ್ತೊಂಥರ ಇರುತ್ತಲ್ಲ. ಆದ್ರೆ ಇಷ್ಟಪಟ್ಟು ಕುಡಿದ್ಬಿಟ್ರೆ ನಮ್ಮ ಹೆಲ್ತ್ಗೆ ಒಳ್ಳೇದಲ್ರಿ, ಅದಕ್ಕಾಗಿ ಕುಡಿಯೋದು. ಈಗ ದಾಲ್ಚಿನ್ನಿ ನೀರನ್ನು ಕುಡಿದ್ಬಿಟ್ಟು ಜಳಕ ಮುಗಿಸ್ಕೊಂಡು ಬಂದು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ನಾಷ್ಟಕ್ಕಿದ್ರೆ ಉಪ್ಪಿಟ್ಟು ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತಿದ್ದೆ. ಮನು ಇದ್ರೆ ಒಂದು ಸ್ವಲ್ಪ ಶಿರಾನು ಮಾಡ್ರಿ ಮಮ್ಮಿ ಅಂತೇಳಿ ಅಂದ. ಅದಕ್ಕಾಗಿ ಒಂದು ಕಡೆ ಶೀರಾ ಮಾಡಬೇಕು, ಒಂದು ಕಡೆ ಉಪ್ಪಿಟ್ಟು ರೆಡಿ ಮಾಡ್ಕೋಬೇಕಂತ ಎರಡು ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಬೆಳಗ್ಗೆ ಚಹಾ ಮತ್ತಾಗಲಿ ಬಿಸ್ಕೆಟು ತಿನ್ನಕ್ಕೆ ಹೋಗಂಗಿಲ್ಲ, ಮನು ಆಯಿತು ತನು ಆಯಿತು. ಅಂದ್ರೆ ನಮ್ಮ ಮನೆಯೊಳಗೆ ಯಾರೂ ಚಹಾ ಕುಡಿಯೋಕೆ ಹೋಗಂಗಿಲ್ಲ ರೀ ಬೆಳಗ್ಗೆ ಎದ್ದ ಕೂಡಲೇ. ಈಗಂತೂ ಆಲ್ಮೋಸ್ಟ್ ಬೆಳಗ್ಗೆ ಎದ್ದ ಕೂಡಲೇ ಎಲ್ಲರ ಮನೆಯೊಳಗೆ ಚಹಾ ಬಿಸ್ಕೆಟ್ ತಿನ್ನೋದು ಕಾಮನ್ ಆಗ್ಬಿಟ್ಟೈತಿ. ಅವಾಗೆಲ್ಲ ಯಾರೂ ತಿಂತಿದ್ದಿಲ್ಲ. ಇತ್ತೀಚೆಗೆ ಅಂತೂ ಎಲ್ಲರೂ ಬೆಳಗ್ಗೆ ಎದ್ದ ಕೂಡಲೇ ಒಂದು ಕಪ್ ಚಹಾ ಮತ್ತು ಒಂದು ಪಾಕೆಟ್ ಬಿಸ್ಕೆಟ್ ತಿಂದ ಮುಂದೆ ಕೆಲಸ ಸ್ಟಾರ್ಟ್ ಮಾಡಿಬಿಡ್ತಾರೆ. ಬೆಳಗ್ಗೆ ಎದ್ದ ಕೂಡಲೇ ಬಿಸ್ಕೆಟ್ ಚಹಾ ತಿನ್ನೋದ್ರಿಂದ ಅದು ನಮ್ದು ಹಸಿವು ಏನೈತಲ್ರಿ ಕಡಿಮೆ ಆಗುತ್ತೆ, ಊಟ ಸೇರಂಗಿಲ್ಲ. ಆಮೇಲೆ ಊಟ ಮಾಡ್ಬೇಕಂದ್ರೂ ಸ್ವಲ್ಪ ತಿನ್ನೋದಾಗ್ಬಿಡ್ತೈತಿ. ಮತ್ತು ಏನು ಬೆಳಗ್ಗೆ ಎದ್ದ ಕೂಡಲೇ ನೀವು ಊಟ ಮಾಡಿಬಿಟ್ರೆ ಮಧ್ಯಾಹ್ನ ಜಲ್ದಿ ಹಸಿವು ಆಗ್ತೈತಿ. ಅದಕ್ಕಾಗಿ ಬೆಳಗ್ಗೆ ಚಹಾ ಬಿಸ್ಕೆಟ್ ಬದಲಿ ನಾಷ್ಟ ಅಥವಾ ಊಟ ಯಾವುದಾದ್ರೂ ಒಂದು ಮಾಡಿಬಿಟ್ರೆ ಬೆಸ್ಟ್ ಅಂತ ಅನಿಸುತ್ತೆ. ನಾನಂತೂ ನನ್ನ ಮಕ್ಕಳಿಗೆ ಅದೇ ರೀತಿ ರೂಢಿ ಹಾಕಿದ್ದು. ಅಂದರೆ ಬೆಳಗ್ಗೆ ಎದ್ದ ಕೂಡಲೇ ರೊಟ್ಟಿ ಇರಲಿ, ಚಪಾತಿ ಇರಲಿ, ಇವತ್ತು ಉಪ್ಪಿಟ್ಟು ಅವಲಕ್ಕಿ ಯಾವುದಾದ್ರೂ ಇರಲಿ ಅದನ್ನೇ ಕೊಟ್ಬಿಡ್ತೀನಿ. ಚಹಾ ಕೊಡೋಕೆ ಹೋಗಂಗಿಲ್ಲ ರೀ. ಆಲ್ಮೋಸ್ಟ್ ಎಲ್ಲರೂ ಬೆಳಗ್ಗೆ ಎದ್ದ ಕೂಡಲೇ ಮಕ್ಕಳಿಗೆ ಚಹಾ ಅಥವಾ ಬೋರ್ಮಿಟ ಕೊಡ್ತಾರೆ. ಅದ್ರ ಬದಲಿ ಉಪ್ಪಿಟ್ಟು ಮತ್ತು ಚಪಾತಿ ಏನಾದರೂ ಕೊಟ್ಬಿಟ್ರೆ ಬೆಸ್ಟ್ ಅಂತ ಅನ್ಸುತ್ತೆ. ಏನು ತಪ್ಪು ಹೇಳಿದರೆ ಯಾರು ತಪ್ಪು ತಿಳ್ಕೊಬೇಡ್ರಿ. ಅಂದರೆ ನನಗೆ ಅನ್ಸಿದ್ದನ್ನು ನಾನು ಹೇಳಿದ್ದೀನಿ, ನಿಮಗೆ ಏನು ಅನ್ಸುತ್ತೆ ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನಂತೂ ಇದೇ ರೀತಿ ಮಾಡೋದು. ನಮ್ಮ ತಂಗಿಗಳು ಇಬ್ಬರು ಅದಾರ, ಅವರು ಹಂಗೆ ಮಾಡ್ತಾರೆ. ಬೆಳಗ್ಗೆ ಎದ್ದ ಕೂಡಲೇ ಚಹಾ ಬಿಸ್ಕೆಟ್ ಕೊಟ್ಬಿಡ್ತಾರೆ, ಅದು ಊಟ ಕಮ್ಮಿನೇ ಮಾಡಿಬಿಡ್ತಾರೆ ಮಕ್ಕಳು. ಅದಕ್ಕಾಗಿ ಹೇಳಾಕತ್ತಿದ್ದು. ಮತ್ತು ಅವರು ದಪ್ಪನೂ ಆಗಕ್ಕೆ ಹೋಗಂಗಿಲ್ಲ ರೀ. ಬೆಳಗ್ಗೆ ಎದ್ದ ಕೂಡಲೇ ಯಾರು ಚಹಾ ಬಿಸ್ಕೆಟ್ ತಿಂತಾರೆ ಅಂದ್ರೆ ಅದು ವೇಟ್ ಜಾಸ್ತಿ ಆಗಂಗಿಲ್ಲ ಸಣ್ಣ ಮಕ್ಕಳದು.
ಈಗ ಉಪ್ಪಿಟ್ಟನ್ನು ರೆಡಿ ಮಾಡಿಟ್ಟಾರೆ ಮತ್ತು ಶಿರಾನು ರೆಡಿ ಮಾಡಾಕಂತೀನಿ ನೋಡಿರಿ. ಚಾದ ಬದಲಿ ಒಂದು ಸ್ವಲ್ಪ ಶಿರಾ ಮಾಡಿಕೊಟ್ರೆ ಇಷ್ಟಪಡ್ತಾರೆ ಮನೋತನ ಅಂತೇಳಿ ಮಾಡಾಕತ್ತಿದ್ದು. ಈಗ ಅದಕ್ಕೆ ಸ್ವಲ್ಪ ನಾನು ಬಾಳೆಹಣ್ಣನ್ನು ಕಟ್ ಮಾಡಿ ಹಾಕಾಕತ್ತೀನಿ. ನಮ್ಮ ಮನೆಯವ್ರು ಹಾಕಂತಂದರು, ಅದಕ್ಕಾಗಿ ಹಾಕಾಕತ್ತಿದ್ದು. ಆ್ಯಕ್ಚುಲಿ ಸತ್ಯನಾರಾಯಣ ಪ್ರಸಾದ ಅಂತ ಇದೇ ರೀತಿ ಮಾಡ್ತಾರೆ, ಅಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ತಾರೆ. ಬಾಳೆಹಣ್ಣು ಆಯಿತು ಮತ್ತು ಕೊಬ್ಬರಿ ಎಲ್ಲ ಹಾಕ್ತಾರೆ, ಅಂದ್ರೆ ಹಾಕೋರು ಹಾಕ್ತಾರೆ. ಆದರೆ ಸತ್ಯನಾರಾಯಣ ಪ್ರಸಾದ ಮಾಡ್ತಾರಲ್ಲ, ಅವಾಗ ಒಂದು ಬಾಳೆಹಣ್ಣು ಹಾಕಿಬಿಟ್ಟೇ ಪ್ರಸಾದ ಮಾಡ್ಬೇಕಂತಾರೆ. ಈಗ ಫಸ್ಟಿಗೆ ಸೋಮವಾರನೂ ಇತ್ತು, ಸ್ವಲ್ಪ ಸ್ವೀಟ್ ಮಾಡಿದ್ದೆಲ್ಲ ದೇವ್ರ ಮುಂದೆ ಇಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ನಾವು ನಾಷ್ಟ ಮಾಡ್ರೈತಂತೆ ದೇವ್ರಿಗೆ ಇಟ್ಟು ನಮಸ್ಕಾರ ಮಾಡಿಬಿಟ್ಟು ಈಗ ನಮ್ಮ ಮನೆಯವ್ರಿಗೆ ಫಸ್ಟಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮಾಡ್ಬೇಕು ನೋಡಿರಿ. ಮಸ್ತಾಗಿ ಬಿಸಿ ಬಿಸಿ ಉಪ್ಪಿಟ್ಟು ಮತ್ತು ಶಿರಾ ಮಸ್ತಾಗಿತ್ತು. ಸಿಂಪಲ್ಲಾಗಿ ಮಾಡಿದ್ದು ಖರೆ ರೀ. ಸ್ವೀಟ್ ಶಿರಾ ಟೇಸ್ಟ್ ಆಗಿತ್ತು. ನಾನು ಪ್ಲೇಟ್ ಹಚ್ಕೊಂಡು ಮತ್ತು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಎರಡು ಬಟ್ಲಷ್ಟು ಉಪ್ಪಿಟ್ಟು, ಒಂದು ಬಟ್ಲಷ್ಟು ಶಿರಾ. ಇಷ್ಟು ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಆಗ್ತೈತಿ. ಈ ರೀತಿ ಶಿರಾ ಮಾಡಿಬಿಟ್ರೆ ಅಂದ್ರೆ ಭಾಳ ಮಸ್ತ್ ಆಗ್ತೈತ್ರಿ. ಅಂದ್ರೆ ಇದು ಎಲ್ಲ ಕುದ್ಮೇಲೆ ಆಮೇಲೆ ಲಾಸ್ಟಿಗೆ ಏನು ಸಕ್ಕರೆ ಹಾಕ್ತೀವಲ್ಲ, ಅದು ಏನಂತಾರೆ ಭಾಳ ಅಂಟಂಟು ಅನ್ಸಂಗಿಲ್ಲ ರೀ. ಸ್ವಲ್ಪ ತುಪ್ಪ ಹಾಕಿ ಮಾಡಿಬಿಟ್ರು. ಈಗ ನಮ್ಮದೆಲ್ಲ ನಾಷ್ಟ ಆದಮೇಲೆ ಇಲ್ಲಿ ನಾಯಿ ಒಂದು ಇರ್ತೈತಲ್ರಿ, ದಿನ ಇರ್ತೈತಿ. ಅಂದ್ರೆ ಎರಡು ಮೂರು ಹೊತ್ತು ರೊಟ್ಟಿ ಹಾಕ್ತೀವಿ, ಅದಕ್ಕೂ ರೊಟ್ಟಿ ಹಾಕಿಬಿಟ್ಟೆ ರೀ. ಅಂದ್ರೆ ಬೆಳಗ್ಗೆ ನಮ್ಮ ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ಟು ಅವಕ್ಕೂ ನೋಡ್ಲಿಕ್ಕಂದ್ರೆ ಅದೇನಂತಾರೆ ದೇವ್ರನ್ನೂ ಮೆಚ್ಚಂಗಿಲ್ಲ. ಯಾರೇ ಆಗಲಿ ನಮ್ಮ ಮನೆ ಸುತ್ತೆಲ್ಲ ಪ್ರಾಣಿ ಪಕ್ಷಿಗಳು ಇರ್ತಾವಲ್ಲ, ನಮ್ಮ ಕೈಲೇ ಆದಷ್ಟು ಅವಕ್ಕೂ ಊಟಕ್ಕೆ ಹಾಕಿಬಿಟ್ರೆ ಚಲೋ ಅಂತ ಅನ್ಸುತ್ತೆ. ಅಂದ್ರೆ ನಾವು ಮನುಷ್ಯರು ನಮ್ಗೆ ಬಾಯಿ ಇರುತ್ತೆ, ನಾವು ಕೇಳ್ತೀವಿ, ಬಟ್ ಅವು ಪ್ರಾಣಿಗಳು ಯಾರಿಗೆ ಕೇಳ್ಬೇಕು ರೀ? ಹಶು ಆದ್ರೂ ಹಂಗೆ ಸಹಿಸ್ಕೊಂಡು ಕೂಡ್ತಿರ್ತಾವೆ. ಅದಕ್ಕಾಗಿ ಎಷ್ಟಾಗುತ್ತೋ ಅಷ್ಟು ಊಟಕ್ಕೆ ಹಾಕಿದ್ರೆ ಚಲೋ ಅಂತ ಅನ್ಸುತ್ತೆ ನನಗೆ. ಈಗ ಏನಂತಾರೆ ಒಂದು ಏನು ಫಸ್ಟ್ ಟೈಮ್ ಟ್ರೈ ಮಾಡಾಕತ್ತಿದ್ದು ಅಂದ್ರೆ ಅದು ಶರ್ಬತ್ ಪ್ರೀಮಿಕ್ಸ್ ಅಂತ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಅಂದ್ರೆ ಬ್ಯಾಸ್ಗ್ಯಾಗೆಲ್ಲ ಶರ್ಬತ್ ಅಂದ್ರೆ ನಿಂಬೆ ಹಣ್ಣಿನ ಪಾನಕ ಬೇಕಾಗುತ್ತಲ್ಲ, ಅದನ್ನ ಈ ರೀತಿ ರೆಡಿ ಮಾಡಿ ಇಟ್ಬಿಟ್ರೆ ಯಾವ ರೀತಿ ಅದು ವರ್ಕ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಅಂದರೆ ಟ್ರೈ ಮಾಡ್ಬೇಕಂತ ಸ್ವಲ್ಪನ ಮಾಡ್ಕೊಳಕತ್ತಿದ್ದು. ಅಂದ್ರೆ ಒಂದು ದೊಡ್ಡ ಬಟ್ಲಷ್ಟು ಸಕ್ಕರೆ, ಒಂದು ಐದು ನಿಂಬೆಹಣ್ಣು ತೊಗೊಂಡ್ಬಿಟ್ಟು ಅದ್ರೊಳಗೆ ರಸ ಹಿಂಡ್ಕೋಬೇಕ್ರಿ. ಅಂದ್ರೆ ಇದು ಪೂರ್ತಿ ಒಣಗಿದ ಮೇಲೆ ಮಿಕ್ಸರ್ಗೆ ಹಾಕಿ ಪ್ರೀಮಿಕ್ಸ್ ಅಂತ ರೆಡಿ ಮಾಡ್ಕೋಬೇಕಂತ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ಟ್ರೈ ಮಾಡಾಕತ್ತಿದ್ದು, ಅದಕ್ಕೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡೋಕ್ಕೆ ಹೋಗಿಲ್ಲ. ಅದಕ್ಕಂತೆ ಒಂದು ಐದು ನಿಂಬೆಹಣ್ಣು ಮತ್ತು ಒಂದು ಬಟ್ಲಷ್ಟು ಸಕ್ಕರೆ ಎಲ್ಲ ಒಂದು ಪ್ಲೇಟಿಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ ರೀ. ಇದು ಒಂದು ಎರಡು ಮೂರು ದಿವಸ ಬಿಸಿಲಿಗಿಟ್ಟು ಒಣಗಿಸ್ಕೋಬೇಕಾಗುತ್ತೆ. ಅಂದ್ರೆ ಅದು ಪೂರ್ತಿಯಾಗಿ ಒಣಗಿಬಿಟ್ಟು ಫುಲ್ ಏನು ಡ್ರೈ ಆಗ್ತೈತೆ ಅಂದ್ರೆ ಅವಾಗ ಮಿಕ್ಸರ್ಗೆ ಹಾಕಿಬಿಟ್ಟು ಪೌಡರ್ ಮಾಡಿ ಇಟ್ಕೋಬೇಕಾಗುತ್ತೆ. ಅದು ನೋಡೋಣ ಹೆಂಗಾಗುತ್ತೆ. ಅದನ್ನ ಸರಿ ಆಯ್ತಂದ್ರೆ ನಿಮ್ಮ ಸಂಗಟ ನೆಕ್ಸ್ಟ್ ಟೈಮ್ ಶೇರ್ ಮಾಡ್ತೀನಿ.
ಅದಕ್ಕಾಗಿ ಇವತ್ತು ಟ್ರೈ ಮಾಡಾಕತ್ತಿದ್ವು. ಅಂದ್ರೆ ಬ್ಯಾಸ್ಗೆ ಒಳಗೆ ನಮ್ಮ ಮನೆಯೊಳಗಂತೂ ಡೈಲಿ ಶರ್ಬತ್ ಮಾಡಲೇಬೇಕ್ರಿ. ಅಂದ್ರೆ ನಿಂಬೆಹಣ್ಣಿನ ಪಾನಕ ಅಂತೀವಿ, ಒಬ್ರು ನಿಂಬೆಹಣ್ಣಿನ ಜ್ಯೂಸ್ ಅಂತಾರೆ, ನಾವು ಪಾನಕ ಅಂತಾರೆ ನಮ್ಮ ಮನೆಯವರು. ಅವರಿಗಂತೂ ಹೊರಗಡೆಯಿಂದ ಬಂದ ತಕ್ಷಣ ನಿಂಬೆಹಣ್ಣಿನ ಪಾನಕ ಮಾಡಿಕೊಡು ಅಂತ ನಿಂತು ಬಿಡ್ತಾರೆ. ಅದಕ್ಕಂತ ಟ್ರೈ ಮಾಡಾಕತ್ತಿದ್ದು. ಒಂದೊಂದು ಸಲ ನಿಂಬೆಹಣ್ಣು ಇರೋಂಗಿಲ್ಲ, ಅವಾಗ ಎಲ್ಲಿಂದ ಮಾಡಿಕೊಡ್ಬೇಕಾಗುತ್ತೆ. ಅದಕ್ಕಾಗಿ ನೋಡೋಣ ಹೆಂಗೆ ಬರುತ್ತೆ ಅಂತೇಳಿ ಈಗ ಅದನ್ನ ಎಲ್ಲ ರೆಡಿ ಮಾಡಿ ಬಿಸಿಲಿಗೆ ಒಯ್ದಿಟ್ಟು ಬಂದೆ ರೀ. ಈಗ ನಾಳೆ ದೋಸೆ ಮಾಡ್ಬೇಕಂತೇಳಿ ಇವಾಗ ಕೆಲಸ ಸ್ಟಾರ್ಟ್ ನೋಡಿರಿ. ಅಂದರೆ ದೋಸೆ ಆಗಲಿ ಇಡ್ಲಿ ಆಗಲಿ ಮಾಡ್ತೀವಲ್ಲ, ನಾಳೆ ಮಾಡ್ಬೇಕಂದ್ರೆ ಇವತ್ತನೇ ಕೆಲಸ ಸ್ಟಾರ್ಟ್ ಮಾಡಿಬಿಡ್ಬೇಕಾಗುತ್ತೆ. ಅದಕ್ಕಾಗಿ ಅಕ್ಕಿ, ಉದ್ದಿನ ಬ್ಯಾಳೆ ಮತ್ತು ಕಡಲೆಬ್ಯಾಳೆ, ಮೆಂತ್ಯನ ಹಾಕಿಬಿಟ್ಟು ತೊಳೆದು ನೆನೆಸಾಕಿಟ್ಟಿದ್ದೀನಿ ರೀ. ಈ ಕಡೆ ಅಡ್ಗೆನೂ ಮುಗಿಸ್ದೆ. ಅಂದ್ರೆ ಅನ್ನ ಸಾಂಬಾರು ಅಷ್ಟೇ ಮಾಡಿದ್ದು, ರೊಟ್ಟಿ ಪಲ್ಯ ಇತ್ತು, ಅದಕ್ಕಾಗಿ ರೊಟ್ಟಿ ಪಲ್ಯ ಏನು ಮಾಡೋಕ್ಕೆ ಹೋಗಲಿಲ್ಲ. ಟೊಮೆಟೊ ಸಾರು ಮತ್ತು ಬಿಸಿ ಅನ್ನ ಮಾಡ್ಕೊಂಡಿದ್ದು. ಇನ್ನು ಮಸ್ತಾಗಿ ಊಟ ಮಾಡೋದು ನೋಡಿರಿ. ಟೈಮ್ ಐತಿಲ್ಲ, ಹೊಟ್ಟೆ ಅಂತೂ ಕೇಳೋಂಗಿಲ್ಲ, ಹೊಟ್ಟೆ ಹಾಕಲೇಬೇಕಾಗುತ್ತೆ. ಅದಕ್ಕಾಗಿ ನಾನು ಮಸ್ತಾಗಿ ಅನ್ನ ಸಾಂಬಾರು ರೊಟ್ಟಿ ಎಲ್ಲ ಊಟ ಮಾಡಿಬಿಟ್ಟು ಈಗ ಕರ್ಬೇವು ಸಾರಿ ಕರ್ಬೇವು ಮತ್ತು ಕೊತ್ತಂಬರಿ ಬಿಸಿಲಿಗೆ ಇಟ್ಟಿದ್ದೆ ರೀ. ಮೊನ್ನೆ ರವಿವಾರ ದಿವಸ ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ತಂದಿದ್ದೆ. ಅಂದ್ರೆ ಅದು ಫ್ರಿಜ್ನಾಗ ಹಂಗೆ ಇಟ್ಬಿಟ್ರೆ ಹಾಳಾಗ್ತೈತೆ ರೀ. ಒಂದು ಎಂಟು ಏಳೆಂಟು ದಿವಸ ಆದಮೇಲೆ ಫುಲ್ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಅದ್ರ ಬದಲು ಈ ರೀತಿ ಮಾಡ್ಕೊಂಡ್ಬಿಟ್ರೆ ಬೆಸ್ಟ್ ಅಂತ ಅನ್ಸುತ್ತೆ. ಅವಾಗೆಲ್ಲ ಹಿಂದ್ಕಿನ ಕಾಲದೊಳಗೆ ಇದೇ ರೀತಿ ಮಾಡಿ ಇಟ್ಕೊತಿದ್ರು. ಅಂದ್ರೆ ಬ್ಯಾಸ್ಗೆಗೆಲ್ಲ ಸಿಗ್ತಿದ್ದಿಲ್ಲಲ್ರಿ, ನೀರಂತೂ ಇರ್ತಿದ್ದಿಲ್ಲ ಬೆಳಿಬೇಕಂದ್ರೂ. ಅದಕ್ಕಾಗಿ ಇದ್ದಾಗನ ಈ ರೀತಿ ಎಲ್ಲ ತೊಳೆದ್ಬಿಟ್ಟು ಕಟ್ ಮಾಡಿ ಬಿಸಿಲಿಗೆ ಹಾಕಿ ಒಣಗಿಸ್ಕೊಂಡು ಇಟ್ಕೊಂಡ್ಬಿಟ್ರೆ ಇಲ್ಲಾರ್ದಾಗ ಯೂಸ್ ಮಾಡೋಕೆ ಬರುತ್ತೆ. ಅದಕ್ಕಾಗಿ ನಾನು ಭೀ ಜಾಸ್ತಿನೇ ಇತ್ತು ಕೊತ್ತಂಬರಿನೂ ಬಿಸಿಲಿಗೆ ಇಟ್ಟಿದ್ದೆ, ತೊಳೆದು ಕಟ್ ಮಾಡಿ ಈಗ ಒಣಗಿತ್ತಂತ ಅದನ್ನು ಒಂದು ಡಬ್ಬಿಗೆ ಹಾಕಿ ಇಟ್ಟಿದ್ದೀನಿ. ಮತ್ತು ಕರ್ಬೇವು ಸ್ವಲ್ಪ ಹಂಗೆ ರೀ, ಈಗ ಬ್ಯಾಸ್ಗ್ಯಾಗ ಕರ್ಬೇವು ಚಲೋತ್ನಾಗ ಬರಂಗಿಲ್ಲ ರೀ. ಅಂದ್ರೆ ಒಂದು ಮೂರ್ನಾಲ್ಕು ದಿವಸ ಒಳಗಡೆ ಡಬ್ಬಿಗೆ ಹಾಕಿ ಇಟ್ಬಿಟ್ರೆ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಅದಕ್ಕಾಗಿ ಒಂದು ಸ್ವಲ್ಪ ಅದು ಬಿಸಿಲಿಗೆ ಇಟ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊಂಡೆ ರೀ. ಅಂದರೆ ಇಲ್ಲಾರ್ದಾಗ ಯೂಸ್ ಮಾಡ್ಕೋಬೋದು ಅಂತೇಳಿ ಈ ರೀತಿ ಮಾಡಿದ್ದು. ನೀವು ಬೇಕಂದ್ರೆ ಟ್ರೈ ಮಾಡಿರಿ. ನಾನು ಮೆಂತ್ಯ ಪಲ್ಯ ಆಗಲಿ ಮತ್ತು ಕರ್ಬೇವು ಆಗಲಿ ಮತ್ತು ಕೊತ್ತಂಬರಿ ಆಗಲಿ ಅದೇ ರೀತಿ ಮಾಡ್ಕೊತೀನಿ, ಅಂದರೆ ಇಲ್ಲಾರ್ದಾಗ ಯೂಸ್ ಮಾಡ್ಕೊತೀನಿ. ಈಗ ಟೈಮ್ ಇದ್ರೆ ನಾಲ್ಕೂವರೆ ಐದು ಗಂಟೆ ಆಗಿ ಬಂದೈತೆ ನೋಡಿರಿ. ಜ್ಯೂಸ್ ಮಾಡಾಕತ್ತಿದ್ದು. ನಮ್ಮ ಮನೆಯವ್ರಿಗಂತೂ ಮನ್ಯಾಗ ಇದ್ಬಿಟ್ರೆ ಡೈಲಿ ಜ್ಯೂಸ್ ಮಾಡಿಕೊಟ್ರು ಒಲ್ಲಂತ ಅನ್ನಂಗಿಲ್ಲ. ನಿನ್ನೆ ತಂದಿದ್ದ ಚಿಕ್ಕು ಇನ್ನೂ ಸ್ವಲ್ಪ ಇತ್ತಲ್ರಿ, ಅದಕ್ಕಾಗಿ ಚಿಕ್ಕು ಜ್ಯೂಸ್ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಹಾಲು ಕಾಸ್ಬಿಟ್ಟು ಏನಂತ ತಣ್ಣಗೆ ಮಾಡಿ ಹಾಕ್ಬೇಕ್ರಿ. ಆ್ಯಕ್ಚುಲಿ ಮೊನ್ನೆ ಹಂಗೆ ಹಾಕಿದ್ದು ಹಸಿ ಹಾಲು, ಅಂದ್ರೆ ಕಾಯ್ಸೋಕೆ ಆಗಿದ್ದಿಲ್ಲ, ಮತ್ತು ಕಾಯಿಸ್ಬಿಟ್ಟು ತಣ್ಣಗಾಗೋ ತನಕ ವೇಟ್ ಮಾಡಬೇಕು. ಅದಕ್ಕಾಗಿ ಹಂಗೆ ಹಾಕಿದ್ದೆ. ಅಂದ್ರೆ ಹೊರಗಡೆ ಎಲ್ಲ ಕಾಸಿ ಹಾಕಕ್ಕೆ ಹೋಗಂಗಿಲ್ಲ ರೀ, ಹಾಗೆ ಹಾಕಿಬಿಡ್ತಾರೆ. ಆದರೆ ನಾವು ಮನೆಯೊಳಗೆ ಕಾಸಿ ಬಳಸ್ಬೇಕಾಗುತ್ತೆ. ಒಂದೊಂದು ಸಲ ಹಂಗೆ ಯೂಸ್ ಮಾಡಿಬಿಡ್ತೀನಿ ನಾನು ಭೀ. ಯಾಕಂದರೆ ಇನ್ನೇನು ಕಾಸು ಬಿಡಪ್ಪ ಅಂತ ಬಿಟ್ಟಿರ್ತೀನಿ. ನನಗನ್ಸೋ ಪ್ರಕಾರ ಮನೆಯೊಳಗೆ ಮಾಡಿದ್ದು ನೀಟ ಮತ್ತು ಕ್ಲೀನ ಇರ್ತೈತೆ ರೀ. ಮತ್ತು ದುಡ್ಡು ಕಮ್ಮಿ ಖರ್ಚಾಗ್ತೈತಿ. ಹೊರಗಡೆ ಆದರೆ ದುಡ್ಡು ಜಾಸ್ತಿ ಮತ್ತು ಕ್ಲೀನು ಇರೋಂಗಿಲ್ಲ ಅಷ್ಟೊಂದು ನೀಟಾಗಿ, ಚಿಕ್ಕುನು ಬಿಡ್ಸಂಗಿಲ್ಲ ಮತ್ತು ಹಾಲು ಸರಿಯಾಗಿ ಕಾಸಂಗಿಲ್ಲ. ಒಂದು ಇಷ್ಟ ಹಾಲು ಹಾಕಿರ್ತಾರೆ, ಫುಲ್ ನೀರಂತ ಹಾಲು ಇರುತ್ತೆ. ಮನೆಯೊಳಗೆ ಒಂದು ಕಾಲು ಲೀಟ್ರಷ್ಟು ಹಾಲು ಹಾಕಿದ್ದು, ಒಂದು ಇಪ್ಪತ್ತು ರೂಪಾಯಿದು ಚಿಕ್ಕು ಬಾಸಿದ್ದು. ಟೋಟಲಿ ಒಂದು ನೋಡ್ಬೇಕಂದ್ರೆ ಒಂದು ಐವತ್ತು ರೂಪಾಯಿ ಖರ್ಚಾಗಿದ್ದು ನಾಲ್ಕು ಗ್ಲಾಸ ಜ್ಯೂಸಿಗೆ. ಹೊರಗಡೆ ಹೋಗ್ಬಿಟ್ರೆ ನಾಲ್ಕು ಗ್ಲಾಸ ಜ್ಯೂಸ್ ತೊಗೋಬೇಕಂದ್ರೆ ಎರಡು ನೂರು ರೂಪಾಯಿ ಖರ್ಚಾಗ್ತೈತಿ. ಅಂದರೆ ಒಂದು ಗ್ಲಾಸಿಗೆ ಐವತ್ತು ರೂಪಾಯಿ ತೊಗೋತಾರು. ಮನೆಯೊಳಗೆ ಮಾಡ್ಕೊಂಡು ಕುಡಿಯೋದು ಬೆಸ್ಟ್ ನೋಡಿರಿ. ನೀವು ಏನಂತೀರ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಹೊರಗಡೆ ಹೋಗೋದು ಬೆಸ್ಟ್, ಮನೆಯೊಳಗೆ ಮಾಡ್ಕೊಂಡು ಕುಡಿಯೋದಾಗಲಿ ತಿನ್ನೋದಾಗಲಿ ಬೆಸ್ಟ್ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಅಂದ್ರೆ ದುಡ್ಡಿನ ಜೊತೆಗೆ ಏನಂತಾರೆ ಕ್ಲೀನೂ ಮತ್ತು ಆರೋಗ್ಯನೂ ಇರ್ತೈತಿ ಮನ್ಯಾಗ ಮಾಡ್ಕೊಂಡೆ ಕುಡಿದ್ಬಿಟ್ರೆ ತಿಂದ್ಬಿಟ್ರೆ. ಈಗ ಟೈಮ್ ಇದ್ರೆ ಆರು ಗಂಟೆ ಆಗಿ ಬಂದೈತೆ ನೋಡಿರಿ. ನಾನು ಮತ್ತು ನಮ್ಮ ಮನೆಯವ್ರು ಸ್ವಲ್ಪ ವಾಕಿಂಗ್ ಮಾಡಿ ಬರೋಣಂತ ಹೊಂಟಿದ್ವಿ. ಅಂದ್ರೆ ಅವರು ಮನ್ಯಾಗಿದ್ರು, ಸುಮ್ಮನೆ ಭಾಳ ಏನು ಚಂತನ ಕೊಡೋದಾಗ್ಬಿಟ್ಟೈತಿ. ಅದಕ್ಕೆ ಹೋಗಿ ಒಂದು ರೌಂಡ್ ಹಾಕಿ ಬರೋಣಂತೆ ಹೊಂಟಿದ್ವಿ. ಆಕಾಶ ಒಳಗೆ ಚಂದ್ರನು ಎಷ್ಟು ಮಸ್ತ್ ಬಂದ ನೋಡ್ರಿ. ಅಂದ್ರೆ ಹುಣ್ಣಿಮೆ ಸಮೀಪ ಬಂತಿಲ್ಲೋ, ಮೂರು ಗಂಟೆ ಮೇಲೆ ಚಂದ್ರಮ್ಮ ಬಂದ್ಬಿಡ್ತಾನು. ನಮ್ಮ ಮನು ಇದ್ರಾಗ ಕೇಳಾಕತ್ತಿದ್ದೆ, ಎಲ್ಲಿ ಹೊಂಟಿರಿ ಮಮ್ಮಿ ಅಂತೇಳಿ. ಹಿಂಗೆ ಹೋಗಿ ಬರ್ತೀವಿ ಅಂತ ಅನ್ನಕತ್ತಿದ್ದೆ. ಅಂದ್ರೆ ನಾನು ಒಟ್ಟು ಹೊರಗೆ ಹೋಗ್ಬಾರ್ದು ಅವ್ರು ಇದ್ದಾಗ ರೀ, ಮನ್ಯಾಗ ಕೂಡಬೇಕು. ಮಕ್ಕಳಿಗೆ ಅದೇ ರೀತಿ ಅನ್ಸುತ್ತಲ್ಲ, ಮಕ್ಕಳು ತಾಯಿ ಭಾಳ ಹಚ್ಕೊಂಡಿರ್ತಾರೆ. ಅಂದ್ರೆ ಎಲ್ಲರ ಹೊಂಟ್ಬಿಟ್ರೆ ಎಲ್ಲಿ ಹೋಗ್ತೀರಿ ಅಂತೇಳಿ ಕೇಳೋದು, ಅಂದ್ರೆ ಎಷ್ಟೊತ್ತಿಗೆ ಬರ್ತೀರಂತೆ ಆ ಕಾಮನ್ ಅದು ಕೇಳೋದ್ರಿ. ಫೈನಲಿ ಈಗ ಟೈಮ್ ಏಳು ಗಂಟೆ ಆಗಿ ಹೋಗೈತೆ ನೋಡಿರಿ. ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ರೊಟ್ಟಿ ಮಾಡ್ಬೇಕಂದ್ರೆ ಮನುಗ ತನುಗ ರೊಟ್ಟಿ ಬೇಡ ಅಂತಂದರು, ಮತ್ತು ಚಪಾತಿ ಮಾಡ್ಬೇಕಂದ್ರೂ ಚಪಾತಿನೂ ಬೇಡ ಅಂತಂದರು. ಅದಕ್ಕಾಗಿ ಏನೂ ಮಾಡೋಕ್ಕೆ ಹೋಗಂಗಿಲ್ಲ ಅಂತ ಕುಂತಿದ್ದೆ ಒಂದು ತಾಸು, ಮತ್ತು ಬಿಡೋಕ್ಕಾಗಂಗಿಲ್ಲಲ್ರಿ. ಅದಕ್ಕಾಗಿ ಅನ್ನ ಇತ್ತು, ಅದನ್ನಷ್ಟು ಒಗ್ಗರಣೆ ಹಾಕಿದೆ. ಅದಕ್ಕೆ ಚುಮ್ಮರಿ ಮಿಕ್ಸ್ ಮಾಡ್ಬೇಕಂದೆ, ಅಲ್ಲಿ ಮಮ್ಮಿ ಬೇಡ, ಅದು ಸಪ್ರೇಟಾಗಿ ಮಾಡಿರಿ ಏನೋ ಚಲೋ ಆಗ್ತೈತೆ ಅಂತಂದ. ಅದಕ್ಕಾಗಿ ಸಪ್ರೇಟಾಗಿ ಚುಮ್ಮರಿ ಒಗ್ಗರಣೆ ಹಾಕಾಕಂತೀನಿ ನೋಡಿರಿ. ಅಂದರೆ ಮನುಗ ತನುಗ ಡೈಲಿ ಚೂಡ ಮತ್ತು ಒಗ್ಗರಣೆ ಅನ್ನ ಕೊಟ್ಬಿಟ್ರೆ ಇಷ್ಟಪಟ್ಟು ತಿಂತಾರೆ. ಆದ್ರೆ ಇದು ಚುಮ್ಮರಿ ಅನ್ನ ಒಗ್ಗರಣೆ ಡೈಲಿ ತಿನ್ನಕ್ಕೆ ಹೋಗಬಾರ್ದು. ಅಂದ್ರೆ ಅದು ಏನಂತ ಅದರಿಂದ ರಕ್ತನೂ ಜಾಸ್ತಿ ಆಗಂಗಿಲ್ಲ ರೀ, ಮತ್ತು ಎನರ್ಜಿನೂ ಸಿಗಂಗಿಲ್ಲ. ಅದಕ್ಕಾಗಿ ಏನೋ ಸುಮ್ಮನೆ ಬಾಯಿ ರುಚಿಗಾಗಿ ಅಷ್ಟನ್ನು ತಿನ್ನೋದು, ಅಂದರೆ ಟೇಸ್ಟ್ ಹತ್ತೈತೆ ಅಂಥೇಳಿ. ಅದ್ರ ಬದಲಿನ ಚಪಾತಿ, ರೊಟ್ಟಿ, ಪಲ್ಯಗಳು ಇಂಥದ್ದು ತಿಂದರೆ ಬೆಸ್ಟ್ ಅಂತ ಅನ್ಸುತ್ತೆ. ಆದ್ರೆ ಮಕ್ಕಳಿಗೆ ಇಷ್ಟ ಆಗಿದ್ದು ಒನ್ ಟೈಮ್ ಆದರೂ ಮಾಡಿಕೊಡ್ಬೇಕಲ್ರಿ. ಅದಕ್ಕಾಗಿ ಮಾಡಿಕೊಡಕತ್ತಿದ್ದು. ಅನ್ನನೂ ಒಗ್ಗರಣೆ ಹಾಕಿಟ್ಟಿದ್ದೀನಿ. ಈ ಕಡೆ ಚೂಡಾಕೂ ಒಗ್ಗರಣೆ ಹಾಕಿದೆ ನೋಡಿರಿ. ಅದಕ್ಕೆ ಸ್ವಲ್ಪ ಮಾಡಿದ್ದು, ಜಾಸ್ತಿ ಮಾಡಿ ಇಡಾಕೆ ಹೋಗಂಗಿಲ್ಲ. ಅಂದ್ರೆ ಜಾಸ್ತಿ ಮಾಡಿಟ್ಟ ಕೂಡಲೇ ಚಂತನ ಅದನ್ನೇ ತಿನ್ನೋದು ಮಾಡ್ತಾರೆ. ಅಂದರೆ ಚೂಡ, ಮೊಸರು, ಹಾಲು, ಸಾಂಬಾರು ಏನಿರುತ್ತಲ್ಲ ಅದನ್ನ ಹಾಕಿಬಿಟ್ಟು ಅದನ್ನೇ ತಿನ್ನೋದು ಅಂದ್ರೆ ಇಷ್ಟ ಆಗ್ತೈತ್ರಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿಗಂತೂ ಈ ಚೂಡ ಮಾತ್ರ ಭಾಳ ಇಷ್ಟ ಆಗ್ತೈತಿ. ಕರುಮ್ ಕರುಮ್ ಕಟಕ್ ರೊಟ್ಟಿ ಚೂಡ ಅಂತೂ ಇಷ್ಟಪಟ್ಟು ತಿಂತಾರೆ.
ಈಗ ಫೈನಲಿ ಅವ್ರಿಗೆಲ್ಲರಿಗೂ ಊಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ಊಟ ಮಾಡಿಬಿಟ್ಟು ದೋಸಾಕ ನೆನೆಸಿದ್ದೆ ಅಂದರೆ ಅದಕ್ಕಾಗಿ ಅದನ್ನಷ್ಟು ರುಬ್ಬಿಟ್ಬಿಟ್ರೆ ಕೆಲಸ ಕಂಪ್ಲೀಟ್ ಆಗ್ತೈತಿ. ಅದಕ್ಕಾಗಿ ರುಬ್ಬಾಕ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ಯಾವಾಗಲೂ ಅವಲಕ್ಕಿ ಅನ್ನನ ಹಾಕ್ತೀನಿ. ಮೊನ್ನೆನೂ ಒಂದು ಸಲ ಚುಮ್ಮರಿ ಹಾಕಿದ್ದು ಪಡ್ಡು ಮಾಡಂದಾಗ ಮಸ್ತ್ ಬಂದಿದ್ದು. ಅದಕ್ಕಾಗಿ ಇವತ್ತು ಅನ್ನನೂ ಖಾಲಿಯಾಗಿತ್ತು, ಸ್ವಲ್ಪ ಇತ್ತು ಅಂಥೇಳಿ ಒಗ್ಗರಣೆ ಹಾಕಿದ್ದೆ. ಅವಲಕ್ಕಿ ಖಾಲಿಯಾಗಿದ್ದು, ಅದಕ್ಕಾಗಿ ಚುಮ್ಮರಿನ ಹಾಕಿಬಿಟ್ಟು ರುಬ್ಬಿದ್ರಾಯ್ತಂತ ಚುಮ್ಮರಿ ತೊಯ್ಸ್ಕೊಂಡು ಅದನ್ನ ಮತ್ತೆ ಹಿಂಡ್ಬಿಟ್ಟು ರುಬ್ಕೋಬೇಕ್ರಿ. ದೋಸೆ ಸಾಫ್ಟಾಗಿ ಬರ್ತಾವಂದ್ರೆ ಸೇಮ್ ದಾವಣಗೆರೆ ಬೆಣ್ಣೆ ದೋಸೆ ಥರ ಕ್ರಿಸ್ಪಿಯಾಗಿ ಅಂದ್ರೆ ದಿಪ್ಪಾಗಿ ಹಾಕಿಬಿಟ್ಟು ತುಪ್ಪ ಅಥವಾ ಎಣ್ಣೆ ಚಲೋತ್ನಾಗ ಬೆನ್ಸ್ಕೊಂಡ್ಬಿಟ್ರೆ ಭಾಳ ಮಸ್ತ್ ಬರ್ತಾವೆ. ಅದಕ್ಕಾಗಿ ಒಂದು ಸ್ವಲ್ಪ ಚುಮ್ಮರಿ ಹಾಕಬೇಕು. ಯಾವಾಗಲೂ ದೋಸೆ ಆಗಲಿ, ಪಡ್ಡು ಆಗಲಿ, ಇಡ್ಲಿ ಆಗಲಿ ಅದಕ್ಕೆ ಅವಲಕ್ಕಿ ಅಥವಾ ಚುಮ್ಮರಿ ಅನ್ನ ಹಾಕಿಬಿಟ್ರೆ ಸಾಫ್ಟಾಗಿ ಬರ್ತಾವ್ರಿ. ಹಾಕ್ಲಿಕ್ಕಂದ್ರೆ ಸಾಫ್ಟಾಗಿ ಆಗಂಗಿಲ್ಲ. ನನ್ನ ಮಗ ನೋಡ್ರಿ ಯಾವ ರೀತಿ ಆ್ಯಕ್ಟ್ ಮಾಡಾಕತ್ತಾನ ಅಂದ್ರೆ ಏನಂತಾರೆ, ಒಟ್ನಿ ಸುಮ್ಮನೆ ಕೊಡಂಗೇ ಇಲ್ಲ ಮಕ್ಕಳು ಕೈ ಕಾಲು. ಅಂದರೆ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಿಲ್ಲ, ಹಚ್ಚಿದ್ದೆಲ್ಲ ಅದ್ರ ಮುಂದೆ ಬಂದು ಹಿಂಗೆ ಮಾಡೋದು ಹಂಗೆ ಮಾಡೋದು <laughs> ಮಾಡಾಕತ್ತಿದ್ದ. ಅಂದ್ರೆ ಮುಖ ನೋಡಿ ತೋರಿಸ್ಬಾರ್ದು ರೀ, ಮೈ ಎಲ್ಲ ತೋರಿಸ್ಬೇಕು, ಮುಖ ಮಾತ್ರ ಚಂದಿಲ್ಲ ಅಂತ ಒಂದು, ಅದಕ್ಕಾಗಿ ತೋರಿಸ್ಬೇಡ ಅಂತ ಹೇಳ್ತಾನಂತ ಅನ್ನಕತ್ತಿದ್ದ. ಈಗ ನೋಡಿರಿ ನಾನಿಲ್ಲಿ ಅಕ್ಕಿ ರುಬ್ಬಾಕತ್ತೀನಿ, ಅವ್ನು ಏನು ಮಾಡಾಕಂತಾನಂತೇಳಿ ಅಂದ್ರೆ ಯಾವ ರೀತಿ ಮಾಡಾಕತ್ತಾನಂತೇಳಿ ತೋರಿಸ್ತೀನಿ ನಾನು. ಅಂದ್ರೆ ಅದನ್ನ ಏನು ಮ್ಯಾಲೆ ಸ್ಲ್ಯಾಬ ಇರುತ್ತಲ್ರಿ, ಅದಕ್ಕೆ ಅಂತೀವಿ ನಾವು ಅಂದ್ರೆ ಸಜ್ಜ ಅಂತೀವಿ. ಅದನ್ನ ಹಿಡಿದ್ಬಿಟ್ಟು ಜೋತಾಡೋದು ಕೆಲಸ ಇದೆ ಬರೇ ರೀ. ಮನ್ಯಾಗ ಸುಮ್ಮನೆ ಕೂಡೋದೇ ಇಲ್ಲ, ಅಲ್ಲಿ ಜೋತಾಡು ಇಲ್ಲಿ ಜೋತಾಡು, ಇನ್ನೂ ಉದ್ದ ಹಾಕಂತಾನು, ಇನ್ನು ಎಷ್ಟು ಉದ್ದ ಹಾಕ್ತೀವೋ ಎಷ್ಟರ ಜೋತಾಡ್ತಿ ಬಿಡು ಅಂತೀನಿ. ಲೈಟ್ ಕಂಬತ್ರ ಉದ್ದಾಗೆ ಹೊಂಟ್ಬಿಟ್ಟಾನಂದ್ರೆ ಆರು ಫೂಟಾಗಿ ಅಂದ್ರೆ ಇನ್ನೂ ಒಂದು ಫೂಟ್ ಬೆಳಿತೀನಂತಾನು, ಏಳು ಫೂಟ್ ಆಗ್ಬಿಟ್ರೆ ಅಷ್ಟು ಹೈಟ್ ಹುಡುಗಿಂದ ಹುಡುಗಿ ಎಲ್ಲಿಂದ ತರೋದು ಅಂತೀವಿ ನಾವೇ. ಹಾಗಾದ್ರೆ ನಾನು ಕ್ಯಾಮ್ರಾ ಸ್ಟಾರ್ಟ್ ಮಾಡಿದ ಕೂಡಲೇ ನಕ್ಕೊಂತ ಬಂದ. ಈಗ ಫೈನಲಿ ಅಕ್ಕಿ ರುಬ್ಬೋದನ್ನು ಆಯ್ತು ನೋಡ್ರಿ. ಅವನ ಸಂಗಟ ಜಗಳ ತಕ್ಕೊಂತಾನೆ ಜಾಸ್ತಿ, ನಾನು ಮನನೇ ಜಗಳ ತೆಗಿಯೋದು ಮನೆಯೊಳಗೆ ರೀ. ಈಗ ಫೈನಲಿ ಅಕ್ಕಿ ರುಬ್ಬೋದನ್ನ ಆಯಿತು, ಚಲೋ ಹೊತ್ನಾಗ ಮಿಕ್ಸ್ ಮಾಡಿಬಿಟ್ಟು ಇನ್ನು ಕೆಲಸ ಮುಗೀತು ನೋಡ್ರಿ ಅಡುಗೆ ಮನೆದು. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಂದ್ರೆ ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ.